ಸೋಮಣ್ಣವರೇ ನಮಸ್ಕಾರ. ಈ ಕಡೆ ಬಾಪ. ಇವರು ಕೇರಳ ಡ್ರೈವರ್, ಕೇರಳದವರು. ಏನಪ್ಪ ನಿನ್ನ ಹೆಸರು?
ಹಾಂ, ಗೋಕುಲ್ ಗೋಕುಲ್.
ನಿಮ್ಮ ಹೆಸರು? ಗೋಕುಲ್ ಅಂತ ಇವ ಈ ವ್ಯಕ್ತಿ ಹೆಸರು. ಈ ವ್ಯಕ್ತಿ ಬಂದು ಇದು ಕೇರಳ ಗಾಡಿ, ಇದು ಕೇರಳ ಗಾಡೀಲಿ ಡ್ಯೂಟಿ ಮಾಡ್ತಾ ಇರೋದು. ಅದು ಯಾವ ಥರ ಡ್ಯೂಟಿ ಮಾಡ್ತಾ ಇದ್ದಾರೆ ಅಂದರೆ, ಓಪನ್ ಮಾಡಿದ್ದು ನೋಡಿ, rapidoದಲ್ಲಿ ಅದು ಯಾವುದು ಅಂತ ಹೇಳಿದ್ರೆ ನೋಡಿ, ಇದು ನೋಡಿ, ಇದು ಬಂದು K L fifty five A G one four one five ಅಂದ್ಬಿಟ್ಟು, ಇದು ಬಂದು ಕೇರಳ ವೈಟ್ ಬೋರ್ಡ್ ಗಾಡಿ. ಇದು ನೋಡ್ಕೊಳ್ಳಿ, ಇದು ವೈಟ್ ಬೋರ್ಡ್ ಗಾಡಿ.
ಇದು ರಿಜಿಸ್ಟರ್ ಇದೆ.
ಸರಿ, ನಂಬರ್ ಏನೋ ಕಾಣ್ತಾ ಇಲ್ಲ ಅದು ಕ್ಲೀನಾಗಿ. ಈ ನಂಬರ್ ನೋಡ್ಕೊಳ್ಳಿ ಕ್ಲೀನಾಗಿ ಸ್ನೇ ಸೋಮಣ್ಣ. ಇದು ಬಂದು ವೈಟ್ ಬೋರ್ಡ್ ಗಾಡಿ, ಅದರಲ್ಲಿ rapido ಮಾಡ್ತಾ ಇದ್ದಾನೆ ನೀನು ನೋಡಿ, rapido ಮಾಡ್ತಾ ಇದ್ದಾನೆ ಇದೇ ವ್ಯಕ್ತಿ, ಇದೇ ವ್ಯಕ್ತಿ.